ನಮಸ್ಕಾರ ಎಲ್ಲರಿಗೂ, ಗಣರಾಜ್ಯೋತ್ಸವದ ಶುಭಾಶಯಗಳು. ಯ ನಮ್ಮ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ಈ ದಿನ ನಮ್ಮ ರಾಷ್ಟ್ರದ ಸುದಿನ, ಗಣರಾಜ್ಯೋತ್ಸವದ ದಿನ. ರಾಷ್ಟ್ರಗೀತೆಯ ಹಾಡೋಣ, ರಾಷ್ಟ್ರಧ್ವಜಾರೋಹಣ ಮಾಡೋಣ, ನಮ್ಮ ದೇಶದ ಮಹಾತ್ಮರ ನಮಿಸೋಣ. ನಮ್ಮ ಸಂವಿಧಾನ ಸತ್ಯ ಸ್ವರೂಪ. ವೈವಿಧ್ಯದಲ್ಲಿ ಏಕತೆ ಸಾರುವ ಈ ದಿನ ನಮ್ಮ ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ಸಾಗಿಸುವ ಪಣ ತೊಡೋಣ. ವಿಕಸಿತ ಭಾರತ ಗುರಿ ತಲುಪೋಣ. Happy Republic Day to all. गणतंत्र दिवस की हार्दिक शुभकामनाएं. గణతంత్ర దినోత్సవ శుభాకాంక్షలు. ಕುಡಿಯರಸು ದಿನ வாழ்த்துக்கள். ವೈವಿಧ್ಯತೆಯಲ್ಲಿ ಏಕತೆ ಸಾರುವ ಈ ನನ್ನ ಪುಟ್ಟ ಪ್ರಯತ್ನ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ಗೆ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ಗಣರಾಜ್ಯೋತ್ಸವ ದಿನದ ಶುಭಾಶಯಗಳನ್ನು ಕೋರ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you all.